Hi friends, welcome back to my channel Durga Vishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಾಂಪ್ರದಾಯಿಕವಾಗಿ ಹಳ್ಳಿ ಶೈಲಿಯಲ್ಲಿ ತುಪ್ಪ ಮಾಡುವ ವಿಧಾನವನ್ನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಕೆನೆನೆಲ್ಲ ಫ್ರಿಜ್ಜಲ್ಲಿ ಶೇರ್ ಮಾಡಿ ಇಟ್ಕೊಂಡು ಒಂದಿನ ತುಪ್ಪ ಮಾಡ್ಕೊಳ್ಳೋದು. ಮಾಮೂಲಿ ಹಳ್ಳಿ ಕಡೆ ನೋಡೇ ಇರ್ತೀರ ನೀವು, ತುಪ್ಪ ಮಾಡೋ ವಿಧಾನ ಗೊತ್ತಿರುತ್ತೆ. ಕೆನೆನ ಶೇಖರಣೆ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ತುಪ್ಪ ಮಾಡುವಂಥ ವಿಧಾನ ಇದು. ನೋಡಿ, ಈಗ ಕೆನೆ ಫ್ರಿಜ್ಜಿನ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ಇವಾಗ. ಡೈಲಿ ಹಾಲು ಕಾಯಿಸ್ದಾಗೆಲ್ಲ ಹಾಲಿನ ಕೆನೆ ಬರುತ್ತಲ್ವ, ಆ ಕೆನೆನೆಲ್ಲನೂ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಫ್ರಿಜ್ಜಲ್ಲಿ. ಒಂದಿನ ಈ ರೀತಿ ತುಪ್ಪ ಮಾಡ್ಕೊಳ್ಳೋದು. ನೋಡಿ, ಈಗ ಮಿಕ್ಸಿನಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕೆನೆಗೆ ಸ್ವಲ್ಪ ರುಬ್ಬಿದ್ರೆ ನೋಡಿ ಈ ರೀತಿ ಬೆಣ್ಣೆ ಬರುತ್ತೆ. ಈ ಬೆಣ್ಣೆನೆಲ್ಲನೂ ತೆಗ್ದು ಈಗ ಒಂದು ಬಾಣಲಿಗೆ ಹಾಕ್ಕೊಳ್ಳೋಣ. ತುಪ್ಪದ ರೇಟಂತೂ ತುಂಬ ಜಾಸ್ತಿ ಇದೆ ಈಗ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮನೆಯಲ್ಲೇ ಮಾಡ್ಕೊಳ್ಳೋ ತುಪ್ಪ ರೆಸಿಪಿಗಳಿಗೆಲ್ಲ ಹಾಕ್ಕೋಬೋದು. ಮತ್ತು ತುಂಬ ಟೇಸ್ಟಾಗೂ ಕೂಡ ಇರುತ್ತೆ. ಅಂಗಡೀಲಿ ತರೋದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಗ್ಯಾಸ್ ಹಚ್ಕೊಂಡು ಇಟ್ಕೋತಾ ಇದ್ದೀನಿ ಒಲೆ ಮೇಲೆ. ಚೆನ್ನಾಗಿ ಕರಗಿಸ್ಕೋಬೇಕು ಬೆಣ್ಣೆನ. ನೋಡಿ, ಈಗ ಕರಗ್ತಾ ಇದೆ ಸ್ವಲ್ಪ ಸ್ವಲ್ಪನೇ. ಸ್ಪೂನ್ ತಗೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡೋಣ. ಎಲ್ಲ ಬೆಣ್ಣೆ ಎಲ್ಲ ಕ್ಲೀನಾಗಿ ಕರಗಬೇಕು. ಪಾಕೆಟಲ್ಲೂ ಕೂಡ ಬರುತ್ತೆ ಹಾಲಿನ ಕೆನೆ, ಪಾಕೆಟಲ್ಲೂ ಕೂಡ ಸಿಗುತ್ತೆ. ಕಾಯಿಸ್ದಾಗಲೆಲ್ಲ ಹಾಲಿನ ಕೆನೆನ ಎತ್ತಿ ಇಟ್ಕೊಂಡ್ರೆ ಈ ರೀತಿ ಬೆಣ್ಣೆ ಮಾಡ್ಕೋಬೋದು. ಬೆಣ್ಣೆ ಮಾಡ್ಕೊಂಡು ತುಪ್ಪನೂ ಕೂಡ ಮಾಡ್ಕೋಬೋದು. ತುಂಬ ಬೇಗನೆ ಬೆಣ್ಣೆ ಆಗುತ್ತೆ. ಇದನ್ನು ಇಟ್ಬಿಟ್ಟು ಆಚೆ ಈಚೆ ಹೋಗಂಗಿಲ್ಲ, ಯಾಕಂದರೆ ಸೀದೋಗ್ಬಿಡುತ್ತೆ. ಒಲೆ ಮುಂದೆನೇ ಇದ್ದು ನೋಡ್ಕೊಬೇಕು. 5 ನಿಮಿಷ 10 ನಿಮಿಷ ತಗೊಳುತ್ತೆ ಅಷ್ಟೇ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಮತ್ತು ಮೆಂತ್ಯ, ಸ್ವಲ್ಪ ಅರಿಶಿನ ಪುಡಿ, ಮತ್ತು ಒಂದು ಏಲಕ್ಕಿ ಕಾಯಿ ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಗಮ್ಮಂತ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಸಿಮ್ಮಲ್ಲೇ ಇಟ್ಕೊಬೇಕು ಸ್ಟವ್ವು, ಇಲ್ಲಾಂದರೆ ಎಲ್ಲ ಸೀದೋಗುತ್ತೆ, ಸ್ಮೆಲ್ ಬರೋದಿಲ್ಲ, ತುಪ್ಪ ಕಮ್ಟು ವಾಸನೆ ಬಂದ್ಬಿಡುತ್ತೆ.
ನೋಡಿ, ಈಗ ಬಂದಿದೆ ತುಪ್ಪ. ಇನ್ನೊಂದು ಸ್ವಲ್ಪ ಕಾಯಲಿ. ನೋಡಿ, ಇವಾಗ ಆಗಿದೆ ಇದು. ಕ್ಲೀನಾಗೆಲ್ಲ ಬೆಣ್ಣೆ ಎಲ್ಲ ಕರಗಿ ತುಪ್ಪ ಬಿಟ್ಕೊಂಡಿದೆ. ಸ್ವಲ್ಪ ಹೊತ್ತು ಆರಬೇಕಿದು. ಆರಿದ್ಮೇಲೆ ಒಂದು ಟೀ ಸೋಸು ಸಹಾಯದಿಂದ ಇದನ್ನು ಕ್ಲೀನಾಗಿ ಸೋಸ್ಕೊಂಡ್ರೆ ಈ ರೀತಿ ತುಪ್ಪ ರೆಡಿಯಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ತುಪ್ಪ ಅಂತ. Thank you friends, ಈ ವಿಡಿಯೋ ನೋಡಿದ್ದಕ್ಕೆ.